ಗದಗ ಜಿಲ್ಲಾ ಒಳಗೆ ಡೆಂಗು ದಿನ ದಿನ ಡಬಲ್ ತ್ರಿಬಲ್ ಆಗಾಕತ್ತೈತಿ. ಏನು ಊರೊಳಗೆ ಸ್ವಚ್ಛತೆ ಇಲ್ಲ, ಅಧಿಕಾರಿಗಳು ಯಾರೂ ಕೆಲಸ ಮಾಡಕತ್ತಿಲ್ಲ, ಬರೀ ಫೋಟೋ ಪೋಸ್ಟ್ ಕೊಡೋದು, ನಾವು ಲಾರ್ವಾ ಬಿಟ್ಟೀವಿ, ನಾವು ಮೀನಾ ಬಿಟ್ಟೀವಿ ಅಂಥೇಳಿ ಇದನ್ನು ಹೇಳೋದು ಬಿಟ್ಟರೆ ಏನೇನೂ ಆಗಿಲ್ಲ. ತಿರುಗಿ ಒಂದು ಬಾಲಕ ಜೀವ ಕಳ್ಕೊಂತು. ಅವತ್ತೇನು ಜಿಲ್ಲಾ ಉಸ್ತುವಾರಿ ಸಚಿವರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ನಾಗ ಇದ್ದರೂ ಕೂಡ ಆ ಪರಿವಾರಕ್ಕೆ ಸ್ವಾಂತನ ಹೇಳೋದಾಗಲಿ, ಪರಿಹಾರ ಕೊಡಿಸೋದಾಗಲಿ ಏನೂ ಮಾಡಲಿಲ್ಲ. ಅದು ಹೋಗಲಿ, ಇವರು ಅಧಿಕಾರಿಗಳ ಒಂದು ಸಭೆ ಕರೆದು ಎಲ್ಲರನ್ನೂ ಚಂದಂಗೆ ಕಟ್ಟನಿಟ್ಟಿಗೆ ತಾಕೀತು ಮಾಡಿ ನೀವು ಕೆಲಸ ಮಾಡಿರಿ ಅಂತ ಹೇಳಿ ಹೇಳುವಂಥ ಸೌಜನ್ಯಕ್ಕೂ ಇವ್ರು ಹೋಗಲಿಲ್ಲ. ಬಂದರು, ಯಾರು ರಿಟೈರ್ ಆಗಿದ್ರಂತ ಅವ್ರು ಸನ್ಮಾನ ಮಾಡಿದರು. ಇಂಥ ಒಂದು ಕಾರ್ಯಕ್ರಮದಾಗ ಇವ್ರು ಭಾಗಿಯಾಗಿ ಹೋದರು. ಏನು ಡೆಂಗು ಎಷ್ಟು ಸೀರಿಯಸ್ ಐತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅವ್ರ ಸುತ್ತಮುತ್ತಲು ಇರೋರು ಅದನ್ನು ಅವ್ರಿಗೆ ಹೇಳಬೇಕು. ಇಲ್ಲಿ ಎಷ್ಟು ಕೆಟ್ಟ ಪರಿಸ್ಥಿತಿ ಐತೆ ಅಂದ್ರೆ ದಿನ ದಿನ ಡೆತ್ ಆಗಕತ್ತಾವು, ಬಟ್ ಮುಚ್ಚಿಡ್ತಾರೆ ಅವ್ನು. ಅಲ್ಲಿ ದಿನ ಏನ ಅಡ್ಮಿಟ್ ಆಗ್ತಾರೆ, ಡೆಂಗೂದು ಶಂಕಿತ ಶಂಕಿತ ಅಂತೇಳಿ ಅಡ್ಮಿಟ್ ಮಾಡ್ಕೋತಾರೆ. ಡೆತ್ ಆದ್ಕೊಳ್ಳೆ ಅವ್ನು ಮುಚ್ಚಿಟ್ಟು ಬೇರೆ ರೀಸನ್ ತೋರಿಸ್ಕೊಂತ ಹೊಂಟ್ಬಿಟ್ಟಾರ. ಏನೇ ನಮ್ಮ ಊರಾಗ ಇಷ್ಟು ಗಲೀಜು ಐತಿ ಗದಗ ಶಹರದಾಗ ಅಂದ್ರೆ ಅಂತೂ ಅಂತೂ ಗಟ್ರ ಸ್ವಚ್ಛ ಇಲ್ಲ. ಅವೇನು ಗಟ್ರ ತೆಗ್ದಿದ್ದು ಹೊರಗೆ ಗಲೀಜು ಹೋಗದಾರ, ಹೊರಗದಾವು, ಮಳೆ ಆಗಾಕತ್ತೈತಿ, ಎಲ್ಲಿ ಬೇಕಲ್ಲಿ ಗಲೀಜು. ಮತ್ತು ಇದು ನಿಯಂತ್ರಣಕ್ಕೆ ಬಾ ಅಂದ್ರೆ ಎಲ್ಲಿಂದ ನಿಯಂತ್ರಣಕ್ಕೆ ಬರ್ತೈತಿ? ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಬಂದವ್ರು ತಾವು ಮಂತ್ರಿಗಳ, ದಯವಿಟ್ಟು ಅವ್ರಿಗೆ ನೀವು ತಾಕೀತು ಮಾಡಿರಿ. ನಿಮ್ಗೆ ಗೌರವ ಕೊಡಲಿಲ್ಲ ಅಂದ್ರೆ ಇಲ್ಲಿ ಇಲ್ಲಿಂದ ಕಳಿಸ್ರಿ. ನೀವು ಯಾವತ್ತ ಕೂಸು ಡೆತ್ ಆತ ಅವತ್ತ ಒಬ್ಬನ ಯಾವನಾರ ಸಸ್ಪೆಂಡ್ ಮಾಡಿದ್ರಿ ಅಂದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಹೆಚ್ಚಿನ ಜೀವ ಹಾನಿ ಆಗೋಕಿನ ಮುಂಚೆ ಇವರಿಗೆಲ್ಲ ತಾಕೀತು ಮಾಡಿರಿ, ಕೆಲಸ ಮಾಡಕ್ಕೆ ಹಚ್ಚ್ರಿ. ಏನು ನಮ್ಮ ರಾಜ್ಯದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಭಾರಿ ಕೈಗಾರಿಕೆ ಹಾಗೂ ಉಕ್ಕು ಸಚಿವರಾಗಿ ಪ್ರಮಾಣ ವಚನ ಮಾಡಿಕೊಂಡು ಬೆಂಗಳೂರಿಗೆ ಬಂದ ಸಂದರ್ಭದಾಗ ನಾ ಏನು ಅವ್ರಿಗೆ ಗದಗ ಜಿಲ್ಲಾ ಒಳಗೆ ಕೈಗಾರಿಕೆ ಸ್ಥಾಪನೆ ಮಾಡಿರಿ ಅಂತ ಹೇಳಿ ಒಂದು ಮನವಿ ಕೊಟ್ಟೆ. ಅವರು ಅದಕ್ಕೆ ಪೂರಕವಾಗಿ ಸ್ಪಂದಿಸ್ಯಾರ. ಈಗ ಅದರ ಪರವಾಗಿ ನಾನು ನಮ್ಮ ಗದಗ ಜಿಲ್ಲಾ ಜನತೆಗೆ, ಅವರು ವಿದ್ಯಾರ್ಥಿಗಳಿರ್ಬೋದು, ಹಿರಿಯರಿರ್ಬೋದು, ಗೃಹಿಣಿಯರಿರ್ಬೋದು, ಅಕ್ಕಾರಿರ್ಬೋದು, ತಂಗಿಯರಿರ್ಬೋದು, ಯಾರೇ ಇರಲಿ ನಮ್ಮ ಜಿಲ್ಲಾದ ಪ್ರಜೆಗಳು, ಅವರ ಸಲಹೆ ಸೂಚನೆ ನನಗೆ ಬೇಕಾಗೈತಿ. ಎಂಥ ಇಂಡಸ್ಟ್ರಿ ಬರಬೇಕು, ಅದು ಹ್ಯಾಂಗಿರಬೇಕು, ಎಲ್ಲಿರಬೇಕು, ಇವೆಲ್ಲ ನನಗೆ ನೀವು ಕೊಟ್ರಿ ಅಂದ್ರೆ ಒಂದೇನೋ ಇಪ್ಪತ್ತನೇ ತಾರೀಕು ಒಳಗೆ ನಾನು ಅದ್ರದ್ದು ಒಂದು ಏನೋ ರೂಪುರೇಷೆ ರೆಡಿ ಮಾಡಿಕೊಂಡು ಮತ್ತೆ ಹೊಳ್ಳಿ ನಾನು ಮಂತ್ರಿಗಳನ್ನ ಭೇಟಿಯಾಗಿ, ನಮ್ಮ ರಾಜ್ಯಾಧ್ಯಕ್ಷರನ್ನ ಭೇಟಿಯಾಗಿ, ಗದಗಿಗೆ ನೀವು ಏನಾರ ಮಾಡಿ ನಮಗೊಂದು ಇಂಡಸ್ಟ್ರಿ ಕೊಡುವಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಯಾವುದೂ ಇಂಡಸ್ಟ್ರಿ ಇಲ್ಲ. ಇವತ್ತು ನಮ್ಮ ಯುವಕರು ಬೇರೆ ಬೇರೆ ಜಿಲ್ಲಾಕ್ಕೆ ಹೋಗೋದಾಗಲಿ, ಬೇರೆ ಊರಿಗೆ ಹೋಗುವಂಥ ಕೆಲಸ ಹುಡ್ಕೊಂತ ಹೋಗುವಂಥ ಕೆಲಸ. ಅದಕ್ಕೆ ಇಲ್ಲೇ ನಮ್ಮಲ್ಲೇನ ಇಂಡಸ್ಟ್ರಿ ಆದವು ಅಂದ್ರೆ ಸಾಕಷ್ಟು ನಮ್ಮಲ್ಲೇ ಏನು ನ್ಯಾಚುರಲ್ ರಿಸೋರ್ಸಸ್ ಅಂತ ನಾವು ಹೇಳ್ತೀವಿ, ಸಾಕಷ್ಟು ಐತಿ ನಮ್ಮಲ್ಲಿ. ಅಂಥ ಒಂದು ಫಲವತ್ತಾದ ನಮ್ಮ ಏನು ಸಮೃದ್ಧವಾದಂಥ ಜಿಲ್ಲಾ ಒಳಗೆ ಇವತ್ತು ಕೈಗಾರಿಕೆ ಇಲ್ಲ ಅಂದ್ರೆ ನಿಜವಾಗ್ಲೂ ಬೇಜಾರಾಗ್ತೈತಿ. ಇವತ್ತು ಏನು ಕೈಗಾರಿಕೆ ಬಂದ್ರೆ ಅದಕ್ಕೆ ಹೋಟೆಲ್ಗಳು ಚಲೋ ಆಗ್ತಾವು, ನಮ್ಮ ರಿಯಲ್ ಎಸ್ಟೇಟ್ ಚಲೋ ಆಗ್ತೈತಿ, ಟ್ರಾನ್ಸ್ಪೋರ್ಟ್ ಚಲೋ ಆಗ್ತೈತಿ, ಎಲ್ಲರಿಗೂ ಬಿಸ್ನೆಸ್ ಸಿಗ್ತೈತಿ, ಉದ್ಯೋಗ ಸಿಗ್ತಾವೆ, ನಮ್ಮ ಜಿಲ್ಲಾ ಸಮೃದ್ಧ ಆಗುತ್ತೆ. ಇನ್ನೂ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀವಿ. ಅದಕ್ಕೆ ನಾವು ಏನಾರ ಮಾಡಿ ಇಂಡಸ್ಟ್ರಿ ಒಂದು ಹಾಕುವಂಥ ಕೆಲಸ ನಮ್ಮಲ್ಲಿ ಆಗಬೇಕು ಅನ್ನೋ ಒಂದು ಇದಕ್ಕೆ ನಾ ಏನೋ ಒಂದು ಹೆಜ್ಜೆ ಮುಂದಿಟ್ಟೇನಿ. ಈಗ ಮತ್ತೆ ಅದಕ್ಕೆ ನಾ ಕೆಲಸ ಮಾಡ್ತೀನಿ. ಎಲ್ಲರೂ ನನಗೆ ಸಲಹೆ ಸೂಚನೆ ಕೊಡಿರಿ. WhatsApp number eight four nine five nine double zero double zero nine, ಹಂಗೆ email I D young India G D G at Gmail dot com. ಇದಕ್ಕೆ ಇಪ್ಪತ್ತನೇ ತಾರೀಕು ಒಳಗೆ ನೀವು ದಯವಿಟ್ಟು ನಿಮ್ಮ ಸಲಹೆ ಸೂಚನೆ ಏನೇ ಇದ್ದರೂ, ಮಾರ್ಗದರ್ಶನ ಇದ್ದರೂ ಕೂಡ ಕಳಿಸ್ರಿ ಅಂಥೇಳಿ ನಾನು ನಿಮ್ಗೆಲ್ಲರೂ ಕೇಳ್ಕೊತೀನಿ. ವೆಂಕನಗೌಡ ಗೋವಿಂದಗೌಡರು, ರಾಜ್ಯ ವಕ್ತಾರರು, ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ.